ಈ ವಿಡಿಯೋ ನೋಡಿ, ಇದು ಯಾವುದೇ ಮೂವಿ ಶೂಟಿಂಗ್ ಅಲ್ಲ, ಇದು ಮಧ್ಯರಾತ್ರಿ CCTV ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರೋ ಫುಟೇಜ್ ಇದು. ರೀಸೆಂಟ್ ಆಗಿ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ವೈರಲ್ ಆಗ್ತಾ ಇದೆ. ಒಂದು ಟೀಮ್ ಈ ರೀತಿ ಮಾಸ್ಕ್ ಹಾಕೊಂಡು, ಈ ರೀತಿ ಬಟ್ಟೆ ಹಾಕೊಂಡು ರಾತ್ರಿ ಮನೆ ಹತ್ರ ಬಂದು ಡೋರ್ ಓಪನ್ ಮಾಡಿಸೋದಕ್ಕೆ ನೋಡಿ ಏನೆಲ್ಲ ಮಾಡ್ತಾರೆ ಅಂದ್ರೆ, ಆಚೆ ಟ್ಯಾಪ್ ಆನ್ ಮಾಡೋದು, ಪವರ್ ಕಟ್ ಮಾಡಿ ಆಚೆ ಸೌಂಡ್ ಮಾಡೋದು, ಅಥವಾ ಹೆಣ್ಣಿನ ಧ್ವನಿಯಲ್ಲಿ ಹೆಲ್ಪ್ ಮಾಡಿ ಅಂತ ಕೇಳೋದು. ಒಂದು ಲೇಡಿನ ಜೊತೆಲಿ ಕರ್ಕೊಂಡ್ಬಂದು ಅವರ ಕೈಲಿ ರಿಕ್ವೆಸ್ಟ್ ಮಾಡಿಸೋದು ಹೆಲ್ಪ್ ಮಾಡಿ ಅಂತ. ನೀವೇನಾದ್ರೂ ಡೋರ್ ಓಪನ್ ಮಾಡಿದ್ರೆ ಅಷ್ಟೇ, ಒಂದೇ ಸಲ ಅಷ್ಟು ಜನ ಮನೆ ಒಳಗಡೆ ನುಗ್ಗಿ ದರೋಡೆ ಮಾಡ್ತಾರೆ. ಎಸ್ಪೆಷಲಿ ರಿಮೋಟ್ ಏರಿಯಾಗಳಲ್ಲಿ ಸಿಂಗಲ್ ಮನೆಗಳೇನಿರುತ್ತಲ್ಲ, ಅಲ್ಲಿ ಈ ರೀತಿ ಜಾಸ್ತಿ ನಡೀತಾ ಇದೆ. ಸೊ ಹುಷಾರಾಗಿರಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ, ಯಾಕೆಂದ್ರೆ ರೀಸೆಂಟ್ ಆಗಿ ಈ ರೀತಿ ಕೇಸ್ಗಳು ಜಾಸ್ತಿನೇ ಆಗ್ತಾ ಇದೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.